ಭಾರತದ ಒಂದು ಅತೀ ದೊಡ್ಡ ಸ್ಟ್ರಾಟಜಿಕ್ ಯೋಜನೆ ಚಾಬಹಾರ್ ಬಂದರು ಅದು ಕೈತಪ್ಪಿ ಹೋಗುತ್ತಾ? ಈ ಪ್ರಶ್ನೆ ಈಗ ಎಲ್ಲರನ್ನೂ ಕಾಡ್ತಿದೆ. ಬನ್ನಿ, ಈ ಸಂಕೀರ್ಣವಾದ ಜಿಯೋಪೊಲಿಟಿಕಲ್ ಪರಿಸ್ಥಿತಿಯನ್ನ ಒಮ್ಮೆ ಆಳವಾಗಿ ನೋಡೋಣ. ಇಲ್ಲಿ ಕೇವಲ ಹಣದ ಪ್ರಶ್ನೆ ಅಷ್ಟೇ ಅಲ್ಲ, ಆದ್ರೂ ಮೊತ್ತ ಮಾತ್ರ ಸಣ್ಣೇನಲ್ಲ, ಬರೋಬ್ಬರಿ $500 ಮಿಲಿಯನ್. ಈ ಒಂದು ನಷ್ಟ ಇದೆಯಲ್ಲ, ಇದು ಭಾರತದ ಮುಂದಿನ ಕಾರ್ಯತಂತ್ರದ ಯೋಜನೆಗಳ ಮೇಲೆ ನೇರವಾಗಿ ಪರಿಣಾಮ ಬೀರಬಹುದು. ಆದರೆ ನಿಜವಾದ ನಷ್ಟವನ್ನ ನಾವು ಡಾಲರ್ಗಳಲ್ಲಿ ಅಳೆಯೋಕ್ಕಾಗಲ್ಲ. ಇದೊಂದು ಸ್ಟ್ರಾಟಜಿಕ್ ಹಿನ್ನಡೆ. ಅಂದ್ರೆ ಮಧ್ಯ ಏಷ್ಯಾದಲ್ಲಿ ಭಾರತದ ಪ್ರಭಾವವನ್ನ ಇದು ದಶಕಗಳಷ್ಟು ಹಿಂದಕ್ಕೆ ತಳ್ಳುವಂತ ಒಂದು ದೊಡ್ಡ ರಿಸ್ಕ್. ಸರಿ, ಈ ಇಡೀ ವಿಷಯವನ್ನ ಅರ್ಥ ಮಾಡ್ಕೊಡಕ್ಕೆ ನಾವು ಈ ಜಿಯೋ ಪೊಲಿಟಿಕಲ್ ಚೆಸ್ ಗೇಮ್ನ ಒಂದೊಂದೇ ಭಾಗವನ್ನ ಬಿಡಿಸಿ ನೋಡೋಣ. ಇಲ್ಲಿ ಭಾರತದ ಪ್ರತಿಯೊಂದು ಹೆಜ್ಜೆಯೂ ಅದರ ಭವಿಷ್ಯವನ್ನೇ ನಿರ್ಧರಿಸಬಹುದು. ಮೊದಲಿಗೆ ಒಂದು ವಿಷಯ ಸ್ಪಷ್ಟವಾಗಿರಬೇಕು. ಚಾಬಹಾರ್ ಅನ್ನೋದು ಕೇವಲ ಒಂದು ಬಂದರುವಲ್ಲ, ಅದು ಭಾರತದ ಒಂದು ದೊಡ್ಡ ಕನಸು, ತನ್ನ ಪ್ರಾದೇಶಿಕ ಪ್ರಭಾವವನ್ನು ವಿಸ್ತರಿಸೋಕೆ ಇದ್ದಂಥ ಒಂದು ಮಾಸ್ಟರ್ ಸ್ಟ್ರೋಕ್. ಚಾಬಹಾರ್ನ ಅಸ್ಲಿ ಜಾಣ್ಮೆ ಇರೋದೇ ಅದರ ಲೊಕೇಶನ್ನಲ್ಲಿ. ಇದು ಭಾರತಕ್ಕೆ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಬೈಪಾಸ್ ಮಾಡಿ ಅಫ್ಘಾನಿಸ್ತಾನ್ ಮತ್ತು ಮಧ್ಯ ಏಷ್ಯಾಕ್ಕೆ ಒಂದು ಡೈರೆಕ್ಟ್ ರೂಟ್ ತೆರೆಯುತ್ತೆ. ಇದು ಎಷ್ಟು ದೊಡ್ಡ ಅಡ್ವಾಂಟೇಜ್ ಅಲ್ವಾ? ಚಾಬಹಾರ್ ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಇದಕ್ಕೊಂದು ಜಿಯೋಪೊಲಿಟಿಕಲ್ ಆಯಾಮವೂ ಇತ್ತು. ಅಂದ್ರೆ ಪಾಕಿಸ್ತಾನದ ಗ್ವಾದಾರ್ ಬಂದರಿನಲ್ಲಿ ಚೀನಾ ತನ್ನ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಮೂಲಕ ಪ್ರಭಾವ ಹೆಚ್ಚಿಸಿಕೊಳ್ತಿತ್ತು. ಅದಕ್ಕೆ ಭಾರತದ ನೇರ ಉತ್ತರವೇ ಈ ಚಾಬಹಾರ್. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಮಧ್ಯ ಏಷ್ಯಾದಲ್ಲಿರೋ ಅಪಾರವಾದ ಇಂಧನ ಸಂಪನ್ಮೂಲಗಳಿಗೆ ನೇರವಾದ ದಾರಿ, ಅಫ್ಘಾನಿಸ್ತಾನದ ಜೊತೆ ಸುಲಭವಾದ ವ್ಯಾಪಾರ ಮತ್ತು ಆ ಭಾಗದಲ್ಲಿ ಚೀನಾದ ಪ್ರಭಾವಕ್ಕೆ ಒಂದು ಕೌಂಟರ್ ಬ್ಯಾಲೆನ್ಸ್, ಇವೆಲ್ಲವೂ ಚಾಬಹಾರ್ನಿಂದ ಸಾಧ್ಯವಾಗಬೇಕಿತ್ತು. ಹಾಗಾದ್ರೆ ಇಷ್ಟೆಲ್ಲ ಮಹತ್ವ ಇರೋ ಈ ಪ್ರಾಜೆಕ್ಟ್ನಲ್ಲಿ ಭಾರತ ಯಾಕೆ ಇದ್ದಕ್ಕಿದ್ದ ಹಾಗೆ ಬ್ರೇಕ್ ಹಾಕಿದೆ? ಯಾಕೆ ಕೆಲಸ ನಿಧಾನವಾಗಿದೆ? ಈ ನಿಧಾನ ಗತಿಗೆ ಒಂದೇ ಒಂದು ಕಾರಣ ಇಲ್ಲ. ಬದಲಿಗೆ ಮೂರು ದೊಡ್ಡ ಜಿಯೋಪೊಲಿಟಿಕಲ್ ಒತ್ತಡಗಳು ಒಟ್ಟಿಗೆ ಬಂದು ಭಾರತವನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿವೆ. ನೋಡಿ, ಇರಾನ್ನ ರಾಜಕೀಯ ಪರಿಸ್ಥಿತಿ ಯಾವಾಗ್ಲೂ ಅನಿಶ್ಚಿತ. ಹೀಗಿರುವಾಗ ಅಲ್ಲಿ ಕೋಟ್ಯಾಂತರ ಡಾಲರ್ ಯೋಜನೆಯನ್ನ ಮುಂದುವರಿಸೋದು ಭಾರತಕ್ಕೆ ಒಂದು ದೊಡ್ಡ ರಿಸ್ಕ್ ಅನಿಸ್ತಿದೆ. ಎಕ್ಸ್ಪರ್ಟ್ಸ್ ಕೂಡ ಇದನ್ನೇ ಹೇಳ್ತಾರೆ. ಸರಿ, ಈಗ ಈ ಕಥೆಯ ಅತಿ ದೊಡ್ಡ ಆಟಗಾರನ ಕಡೆಗೆ ಬರೋಣ. ಅದು ಅಮೆರಿಕ ಮತ್ತು ಇರಾನ್ ಮೇಲೆ ಅದು ಹೇರಿರುವ ನಿರ್ಬಂಧಗಳು. ಹೌದು, ಅಮೆರಿಕ ಚಾಬಹಾರ್ ಪ್ರಾಜೆಕ್ಟ್ಗೆ ನಿರ್ಬಂಧಗಳಿಂದ ವಿನಾಯಿತಿ ಕೊಟ್ಟಿದೆ. ಆದರೆ ಇರಾನ್ ಜೊತೆಗಿನ ಬೇರೆ ಯಾವುದೇ ವ್ಯಾಪಾರದ ಮೇಲೆ ಅದು ಕಠಿಣ ನಿಲುವು ತಳೆದಿದೆ. ಇದರಿಂದಾಗಿ ಭಾರತೀಯ ಕಂಪನಿಗಳಿಗೆ ಅಲ್ಲಿ ಹೋಗಿ ಕೆಲಸ ಮಾಡೋದು ತುಂಬಾನೇ ಕಷ್ಟಕರವಾಗಿದೆ. ಇದರಿಂದ ಭಾರತ ಒಂದು ರೀತಿ ಟೈಟ್ ರೋಪ್ ವಾಕ್ ಮಾಡ್ತಿದೆ. ಒಂದ್ ಕಡೆ ಅಮೆರಿಕಾ ಜೊತೆಗಿನ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಉಳಿಸ್ಕೋಬೇಕು, ಇನ್ನೊಂದ್ ಕಡೆ ಇರಾನ್ನಲ್ಲಿ ತನ್ನ ಪ್ರಾದೇಶಿಕ ಗುರಿಗಳನ್ನ ಸಾಧಿಸಬೇಕು. ಇದೊಂದು ಸೂಕ್ಷ್ಮವಾದ ಬ್ಯಾಲೆನ್ಸಿಂಗ್ ಆಕ್ಟ್.
ಭಾರತ ಹೀಗೆ ಯೋಚನೆ ಮಾಡ್ತಿದ್ದಾಗ ಇನ್ನೊಂದು ದೊಡ್ಡ ಶಕ್ತಿ ಇದನ್ನು ಒಂದು ಸುವರ್ಣ ಅವಕಾಶ ಅಂತ ನೋಡ್ತಿದೆ. ಅದು ಚೀನಾ. ಚೀನಾ ಸುಮ್ಮನೆ ಕೂತಿಲ್ಲ. ಅದು ಇರಾನ್ ಜೊತೆಗಿನ ತನ್ನ ಸಂಬಂಧವನ್ನ ವ್ಯವಸ್ಥಿತವಾಗಿ ಬಲಪಡಿಸ್ಕೊಳ್ತಿದೆ. ಇರಾನನ್ನು ತನ್ನ ಮಹತ್ವಾಕಾಂಕ್ಷೆಯ ಬೆಲ್ಟ್ ಅಂಡ್ ರೋಡ್ ಯೋಜನೆಯಲ್ಲಿ ಒಂದು ಪ್ರಮುಖ ಪಾಲುದಾರನನ್ನಾಗಿ ಮಾಡಿಕೊಳ್ಳೋದು ಅದರ ಉದ್ದೇಶ. ಇದರಿಂದ ಯುರೇಷಿಯಾದಾದ್ಯಂತ ಅದರ ಪ್ರಭಾವ ಇನ್ನಷ್ಟು ಹೆಚ್ಚಾಗುತ್ತೆ. ಇಲ್ಲೇ ನೋಡಿ, ಭಾರತಕ್ಕೂ ಚೀನಾಕ್ಕೂ ಇರೋ ವ್ಯತ್ಯಾಸ. ಭಾರತ ನಿಯಮಗಳಿಗೆ, ಸ್ಥಿರತೆಗೆ ಹೆಚ್ಚು ಒತ್ತು ಕೊಡುತ್ತೆ. ಆದರೆ ಚೀನಾ ತನ್ನ ಆರ್ಥಿಕ ಮತ್ತು ಸ್ಟ್ರಾಟಜಿಕ್ ಗುರಿಗಳಿಗಾಗಿ ದೊಡ್ಡ ರಿಸ್ಕ್ ತಗೊಳ್ಳೋಕ್ಕೂ ಸಿದ್ಧವಾಗಿದೆ. ಅದಕ್ಕೆ ಪಶ್ಚಿಮದ ಒತ್ತಡಗಳು ಕಡಿಮೆ. ಹೀಗಾಗಿ ಈ ಸಂಕೀರ್ಣ ಪರಿಸ್ಥಿತಿ ಭಾರತದ ಮುಂದೆ ಎರಡು ತುಂಬಾನೇ ಕಷ್ಟಕರವಾದ ದಾರಿಗಳನ್ನ ಇಟ್ಟಿದೆ. ಆಯ್ಕೆಗಳು ಹೀಗಿವೆ. ಚಾಬಹಾರ್ನಲ್ಲಿ ಉಳಿದುಕೊಂಡ್ರೆ ಅಮೆರಿಕಾದ ನಿರ್ಬಂಧಗಳನ್ನ ಎದುರಿಸಬೇಕು, ಆರ್ಥಿಕ ನಷ್ಟ ಆಗ್ಬೋದು. ಒಂದು ವೇಳೆ ಚಾಬಹಾರದಿಂದ ಹೊರಬಂದ್ರೆ ಆಯಕಟ್ಟಿನ ಜಾಗವನ್ನ ಚೀನಾಗೆ ಬಿಟ್ಟುಕೊಟ್ಟ ಹಾಗಾಗುತ್ತೆ, ಜೊತೆಗೆ $500 ಮಿಲಿಯನ್ ಹೂಡಿಕೆಯು ನಷ್ಟವಾಗುತ್ತೆ. ಎರಡೂ ಕಡೆ ನಷ್ಟವೇ. ಹಾಗಾದ್ರೆ ಭಾರತ ಏನ್ ಮಾಡಬೇಕು? ಸದ್ಯದ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ಬೇಕಾ ಅಥವಾ ದೀರ್ಘಾವಧಿಯಲ್ಲಿ ಆಗುವಂಥ ಒಂದು ದೊಡ್ಡ ಸ್ಟ್ರಾಟಜಿಕ್ ನಷ್ಟವನ್ನ ಒಪ್ಕೊಳ್ಬೇಕಾ? ಈ ಎರಡೂ ಕಷ್ಟಕರ ಆಯ್ಕೆಗಳ ನಡುವೆ ಭಾರತ ಸದ್ಯಕ್ಕೆ ಮೂರನೇ ದಾರಿಯನ್ನ ಹಿಡಿದಿದೆ. ಅದನ್ನೇ ಕಾರ್ಯತಂತ್ರದ ವಿರಾಮ ಅಂತ ಕರಿಬೋದು. ಈ ವೇಟ್ ಅಂಡ್ ವಾಚ್ ಪಾಲಿಸಿ ಅಂದರೆ ಭಾರತ ಚಾಬಹಾರ್ ಯೋಜನೆಯನ್ನ ಸಂಪೂರ್ಣವಾಗಿ ಕೈಬಿಡ್ತಿಲ್ಲ. ಬದಲಿಗೆ ಕೆಲಸದ ವೇಗವನ್ನ ಕಡಿಮೆ ಮಾಡಿ ಜಿಯೋಪಾಲಿಟಿಕಲ್ ಪರಿಸ್ಥಿತಿ ಹೇಗೆ ಬದಲಾಗುತ್ತೆ ಅಂತ ಕಾದು ನೋಡ್ತಿದೆ. ಇದು ರಿಸ್ಕ್ ಕಡಿಮೆ ಮಾಡುವ ಒಂದು ತಂತ್ರ. ಸೊ ಭಾರತ ಈಗ ಕೆಲವು ಪ್ರಮುಖ ಪ್ರಶ್ನೆಗಳಿಗೆ ಉತ್ತರಕ್ಕಾಗಿ ಕಾಯ್ತಿದೆ. ಅಮೆರಿಕಾದ ನಿಲುವು ಬದಲಾಗುತ್ತಾ? ಇರಾನ್ನಲ್ಲಿ ಸ್ಥಿರತೆ ಬರುತ್ತಾ? ಚೀನಾ ಎಷ್ಟು ಆಕ್ರಮಣಕಾರಿಯಾಗಿ ಮುಂದುವರಿಯುತ್ತೆ? ಈ ಪ್ರಶ್ನೆಗಳ ಉತ್ತರವೇ ಭಾರತದ ಮುಂದಿನ ನಡೆಯನ್ನ ನಿರ್ಧರಿಸಲಿದೆ. ಇದೆಲ್ಲ ಏನನ್ನ ತೋರಿಸುತ್ತೆ ಅಂದ್ರೆ, ಇದು ಹೊಸ ಭಾರತದ ವಿದೇಶಾಂಗ ನೀತಿ. ಇಲ್ಲಿ ಭಾವನೆಗಳಿಗಿಂತ ಹೆಚ್ಚಾಗಿ ವಾಸ್ತವಕ್ಕೆ ಮತ್ತು ಆದರ್ಶಗಳಿಗಿಂತ ಹೆಚ್ಚಾಗಿ ರಾಷ್ಟ್ರೀಯ ಹಿತಾಸಕ್ತಿಗೆ ಮೊದಲ ಆದ್ಯತೆ. ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ಈ ಜಿಯೋಪಾಲಿಟಿಕ್ಸ್ ಅನ್ನೋ ದೊಡ್ಡ ಆಟದಲ್ಲಿ ಹೀಗೆ ಕಾದು ನೋಡೋದು ಒಂದು ಜಾಣ್ಮೆಯ ತಂತ್ರನಾ ಅಥವಾ ಶರಣಾಗತಿಯ ಸಂಕೇತನ? ಇದರ ಬಗ್ಗೆ ಯೋಚನೆ ಮಾಡಬೇಕಿದೆ.